Cherry family YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗ್ ಬಂದುಬಿಟ್ಟು ನನ್ನ ತಂಗಿ ಮದುವೆಗೆ ಏನೆಲ್ಲ ತೊಗೊಂಡಿದ್ದೀವಿ ಅಂತ ಲಾಗ್ ಮಾಡ್ತಾ ಇದ್ದೀನಿ. ಸ್ಯಾರಿ ಆಗಿರ್ಬೋದು, ಯಾವ ಥರ wedding ಕಾರ್ಡನ್ನ ಚೂಸ್ ಮಾಡಿದ್ದೀವಿ ಮತ್ತು ಯಾವೆಲ್ಲ ಜ್ಯುವೆಲರೀಸನ್ನು ತಗೊಳ್ತಾ ಇದ್ದೀವಿ ಅಂತ ಲಾಗ್ ಮಾಡ್ತಾ ಇದ್ದೀನಿ. ಕೊನೆ ತನಕ ವಿಡಿಯೋನ ನೋಡಿ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಗೊತ್ತು ನಾನಿವಾಗ davangere ಯಲ್ಲಿ ಇದ್ದೀನಿ ಅಂತ. ಲಾಗ್ ಕೂಡ ಅಷ್ಟೇ davangere ಇದ್ದನ್ನೇ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇವತ್ತು ವಾರ ಆಗಿರೋದ್ರಿಂದ ಎಲ್ಲರೂ ಪೂಜೆನ ಮುಗಿಸ್ಕೊಂಡು ಆಮೇಲೆ ತಿಂಡಿನ ತಿಂತೀವಿ. ತಿಂಡಿಗೆ ಬಂದುಬಿಟ್ಟು ನಾನು ದೋಸೆನ ಮಾಡ್ತಾ ಇದ್ದೀನಿ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ ಕೂಡ ರೆಡಿ ಮಾಡ್ಕೊಳ್ತೀನಿ. ಅಷ್ಟರಲ್ಲಿ ನನ್ನ ತಂಗಿ ಕೂಡ ಪೂಜೆಗೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ಲು. ನಮ್ಮನೇಲಿ ವಾರ ಇದ್ದಿದ್ದ ದಿವಸ ನನ್ನ ಹಸ್ಬೆಂಡ್, ಮಾವ ಅಥವಾ ನಮ್ಮ ಮೈದ್ನ ಯಾರಾದರೂ ಪೂಜೆ ಮಾಡ್ತಾರೆ. ಅವರು ಪೂಜೆ ಮಾಡೋ ಅಷ್ಟರಲ್ಲಿ ನಾವೆಲ್ಲ ಕೆಲಸನ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ಆಮೇಲೆ ಟಿಫನ್ನ ಮಾಡ್ತೀವಿ. ಇವತ್ತು ಸ್ವಲ್ಪ ಬೇಗ ಬೇಗನೆ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಅಮ್ಮ ಅವ್ರು ಬರೋ ಅಷ್ಟರಲ್ಲಿ ನಾನು ಕೂಡ ಎಲ್ಲ ಮುಗಿಸ್ಕೊಂಡು ರೆಡಿ ಆದರೆ ಬೇಗ ಶಾಪ್ ಹತ್ರ ಹೋಗ್ಬೋದು ಅಂತ. ಎಲ್ಲರೂ davangere ಯಲ್ಲೇ ಬರ್ತಾ ಇರೋದು, davangere ಯಲ್ಲೇ ನಾವು shopping ನ ಮಾಡ್ತಾ ಇದ್ದೀವಿ. ಇನ್ನು ಎಲ್ಲರಿಗೂ ದೋಸೆನ ಹಾಕ್ಕೊಟ್ಟು ನಾನು ಕೂಡ ಎಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿನ ತಿಂದು finally ರೆಡಿ ಆಗ್ತಾ ಇದ್ದೀನಿ. ಅಮ್ಮ ಅವರು ಬಸ್ ಕ್ಯಾಚ್ ಮಾಡಿಕೊಂಡು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ನಾನು ಇಲ್ಲಿದ್ದ ಒಂದು 10 ಮಿನಿಟ್ಸ್ ಅಷ್ಟೇ, ನನಗೆ ಶಾಪ್ ತುಂಬ ಹತ್ತಿರ ಇದೆ, ಅದಕ್ಕೋಸ್ಕರ ನಿಧಾನವಾಗಿ ರೆಡಿ ಆಗ್ತಾ ಇದ್ದೆ. ಇನ್ನು ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ಆಂಟಿ, ನಮ್ಮ ಅತ್ತೆಯವರು, ಮಾವಂದರು ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ನನ್ನ ತಂಗಿ ಹಸ್ಬೆಂಡ್ ರಿಲೇಷನ್ಸ್ ಕೂಡ ಬರ್ತಾ ಇದ್ದಾರೆ. ಎಲ್ಲರೂ ಸೇರ್ಕೊಂಡು ಇವತ್ತು shopping ನ ಮಾಡ್ತಾ ಇರೋದು. ಇನ್ನು ಈ ಕುರ್ತಾ ಬಂದುಬಿಟ್ಟು ನಾನು ಲಾಸ್ಟ್ ಟೈಮು ಮಲ್ಲೇಶ್ವರಂಗೆ ಹೋಗಿದ್ದೆ ಅಲ್ವಾ, ಅಲ್ಲಿ ತೊಗೊಂಡಿದ್ದು 250 ಅಷ್ಟೇ. ಇದ್ರದ್ದು ಕೂಡ ಒಂದು ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೆ, ಯಾವ್ಯಾವ ಕುರ್ತಾ ತೊಗೊಂಡಿದ್ದೆ ಅಂತ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಅಷ್ಟೇ ಕಂಫರ್ಟೇಬಲ್ ಆಗಿ ಕೂಡ ಇತ್ತು. ನನ್ನ ಜೊತೆ ಚರಿನೂ ಕೂಡ ರೆಡಿ ಮಾಡ್ಕೊಂಡು ಇವಾಗ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಬನ್ನಿ ಏನೆಲ್ಲ ತೊಗೊಂಡ್ವಿ ಅಂತ ನೋಡೋಣ.
ಮಾಡ್ಸಕ್ ಹಾಕ್ತೀರಾ?
ಮಾಡಕತ್ತೀರಿ.
ಅಣ್ಣ, ಹುಡುಗಂದು ಒಂದ್ ಸ್ವಲ್ಪ ಹೆಚ್ಚಿಗೆ.
ಅದು ಮಾಡ್ತೀವಿ, ಅದು ಕೊಟ್ಟೆ ಬಿಡ್ತೀವಿ. 2 ಮಿಲಿ ಹೆಚ್ಚಿಗೆ.
ನೀವೇನೇನ್ ಕೊಡಿಸ್ತೀರಿ ಎಲ್ಲ
ಅಲ್ಲಪ್ಪ, ನೀನ್ ನಿನ್ನ ಬೇಡವ, ಅಕ್ಕಿ ಹುಡುಗಿ ಕೊಡ್ಸಾವ ಹೇಳು.
ನನಗೂ ಇದಾವೆ, ನಾನ್ ನಮ್ಮನೆಗೆ ಇಟ್ಟೀನಿ.
ಮತ್ತೆ ಒಂದ್ ಜೊತೆ ಕಿವ್ಸುತ್ತ ಜೊತೆನಾ?
ಅದೇ ಈಗ ತೋರ್ಸಿದ್ರಲ್ಲ ಇಲ್ಲಿ ಮಾಟೆ.
ಜೊತೆ ಕಿವ್ಸುತ್ತ.
ಏ ಬ್ಯಾಡ ಬಿಡಮ್ಮ. ಏ ಬೇಡ ಬಿಡೆ.
ಮೊದಲಿಗೆ ನಾವು gold ಶಾಪ್ ಹತ್ರ ಹೋಗಿದ್ವಿ. ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡ್ಗೆ ನಾವು gold ನ ತಗೊಳ್ಬೇಕಿತ್ತು. ಕೆಲವೊಂದು ಜ್ಯುವೆಲರಿನ ರೆಡಿ ಇರೋದು ತಗೊಂಡು ಕೆಲವೊಂದು ಹೊಸದಾಗಿ ಮಾಡೋಕೆ ಹೇಳಿದ್ದೀವಿ. gold ಎಲ್ಲ ಮುಗಿಸ್ಕೊಂಡು ಇವಾಗ ಫೈನಲಿ ಸ್ಯಾರಿನ ಶಾಪ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನಾವು davangere ಯಲ್ಲಿರುವಂತಹ BSC ಹತ್ರನೇ ಸ್ಯಾರಿನ ತಗೊಳ್ತಾ ಇರೋದು. ಚೆರಿ ಅಂತೂ ಆಲ್ರೆಡಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ನಾನು ಇರೋಲ್ಲ, ಮನೆಗೆ ಹೋಗ್ತೀನಿ, ಇಲ್ಲ ಅದು ಬೇಕು ಇದು ಬೇಕು ಅಂತ. ಸ್ವಲ್ಪ ಹೊತ್ತು ಆಗೋ ಈಗೋ ಮ್ಯಾನೇಜ್ ಮಾಡ್ತಾ ಇದ್ದೆ. 12:30 ಇದ್ದ ನನ್ನ ತಂಗಿ ಕಾಲೇಜ್ ಮುಗಿಸ್ಕೊಂಡು ಬರ್ತಾಳೆ. ಅವಳು ಬಂದಮೇಲೆ ಚೆರಿನ ಕರ್ಕೊಂಡು ನೋಡ್ಕೊತೀನಿ ಅಂತ ಹೇಳಿದ್ಲು. ಅಲ್ಲಿ ತನಕ ಕೂಡ ನಾನೇ ಮ್ಯಾನೇಜ್ ಮಾಡಬೇಕಿತ್ತು. ಇನ್ನು ಸ್ಯಾರಿನ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಫಸ್ಟಿಗೆ ನಾವು ನಮ್ಮ ತಂಗಿದು ಮದುವೆ ಸ್ಯಾರಿನ ನೋಡ್ತಾ ಇದ್ವಿ. ಅದನ್ನು ಫೈನಲ್ ಮಾಡಿಕೊಂಡ್ರೆ ಬೇರೆ ಸ್ಯಾರಿನ ಸ್ವಲ್ಪ ಲೇಟ್ ಆದ್ರೂ ತಗೊಳ್ಬೋದು. ಇದು ನಮಗೆ ಫಸ್ಟು ಇಂಪಾರ್ಟೆಂಟ್ ಅಂತ ಈ ಸ್ಯಾರಿನ ನೋಡ್ತಾ ಇದ್ವಿ. ಕಲೆಕ್ಷನ್ಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಯಾವ ಸ್ಯಾರಿ ತೊಗೊಳ್ಬೇಕು ಅಂತಲೇ ಕನ್ಫ್ಯೂಸ್ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿದ್ವು ಕಲೆಕ್ಷನ್ಸು.
ಇದು ಅದೇ, ಇದು ಈಗ ಸೇಮ್ ಮೊನ್ನೆ ತಗಂದ್ರಲ್ಲ ನೀವು, ಇದೇ. ಇದು ಅದೇ.
ಅವಾಗ ಎಷ್ಟಿತ್ತು ಬಂಗಾರ, ಈಗ ಎಷ್ಟೈತಿ?
saree ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದ್ವು. ಎಲ್ಲ ಕಲರ್ಸ್ ಮತ್ತು ಎಲ್ಲ ಡಿಸೈನ್ಸ್ ಕೂಡ ಅವೈಲೇಬಲ್ ಇದ್ವು. ಇಷ್ಟೆಲ್ಲ ಸ್ಯಾರಿಲಿ ನಾವು 3 ಸ್ಯಾರಿನ ಫೈನಲ್ ಮಾಡಿದ್ವಿ. ಅವರು ವಿಯರ್ ಮಾಡಿ ತೋರಿಸ್ತೀವಿ, ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೆ ಅದನ್ನು ಫೈನಲ್ ಮಾಡಿ ಅಂತಲೂ ಹೇಳ್ತಾ ಇದ್ದರು. ಅವರೇನೆ ವಿಯರ್ ಮಾಡಿ ಸ್ಯಾರಿನ ತೋರಿಸಿದ್ರು. ಫಸ್ಟು ಸ್ಯಾರಿ ತುಂಬ ಚೆನ್ನಾಗಿತ್ತು, ಬಟ್ ಬ್ಲೌಸು ತುಂಬ ಸಿಂಪಲ್ ಅಂತ ಅನಿಸ್ತಾ ಇತ್ತು. ಇವನ್ ನಾವು ವರ್ಕ್ ಮಾಡಿಸಿದ್ರೂ ಕೂಡ ಸ್ಯಾರಿ ಮತ್ತು ಬ್ಲೌಸ್ ಅಷ್ಟು ಹೈಲೈಟ್ ಆಗಿ ಕಾಣೋಲ್ಲ.
ನಾನು ಬೇಕಿದ್ರೆ ವಿಯರ್ ಮಾಡ್ಬೋದು, ಬಟ್ ಮದುವೆ ಹುಡುಗಿ ವಿಯರ್ ಮಾಡಿದರೆ ಬ್ಲೌಸು ತುಂಬ ಸಿಂಪಲ್ ಅನಿಸುತ್ತೆ ಅಂತ ಆ ಸ್ಯಾರಿನ ಕ್ಯಾನ್ಸಲ್ ಮಾಡಿ ಮತ್ತೆ ಇನ್ನು 2 ಸ್ಯಾರಿ ಇದ್ವಲ್ಲ, ಅದರಲ್ಲಿ ಒಂದು ಸ್ಯಾರಿನ ಫೈನಲ್ ಮಾಡಿದ್ದೀನಿ. ಅದನ್ನು ಇಷ್ಟು ಬೇಗ ರಿವೀಲ್ ಮಾಡಲ್ಲ ಮದುವೆ ಸ್ಯಾರಿನ. ನಾನು ಮದುವೆ ಮನೆಯಲ್ಲೇ ಆ ಸ್ಯಾರಿ ರಿವೀಲ್ ಮಾಡಬೇಕು ಅಂತ ಆ ಸ್ಯಾರಿ ಇಲ್ಲಿ ತೋರಿಸಿಲ್ಲ. ಬಟ್ ಈ ಸ್ಯಾರಿ ಅಂತೂ ನಾವು ತೊಗೊಂಡಿಲ್ಲ.
ಅಲ್ಲ ಪಿಂಕೆ.
ಇಲ್ಲಿ
ಡಬಲ್ ಕಲರ್ ಕಾಣಿಸ್ತದ.
ಹಾ
ಒಂದ್ ಮೈ ಬಟ್ಟೆ ಎಷ್ಟು ಇರ್ತಾವೋ ತಾಯ್ತಕಾರಲ್ಲ.
ಅಲ್ಲ ಬಜ್ಜಿ, ಈಗ ತಗೊಂಡ್ ಮದ್ವೆ ಹುಡ್ಕಂದ್ರೆ ಮುಗೀತು ಸೀರೆ.
ಮುಗೀತು. ಅದಕ್ಕೆ ನಾನು ಹೇಳಿದೆ ಇಷ್ಟಕ್ಕಂದ್ರೆ ರೇಟಿಂದ ಯಾಕೆ?
ರೇಟಿಂದು ತಗೊಂತೀವಿ, ಸುಮ್ಮನೆ ದುಡ್ಡು ಒಂದು ವೇಸ್ಟ್.
ಈಗ ನಾನೇನ್ ಹೇಳಿದೆ, ಇನ್ನೂ ಒಂದು 6,000 ಬಂಗಾರ ಹಾಕಿದ್ರೆ ಬಂಗಾರ ಹಾಕಿತ್ತಲ್ಲ, ನೀನ್ ಯಾಕೆ ತಗೊಂಡ್ಬಿಟ್ಟಿದ್ಯ? ಒಂದ್ ದಿವಸ.
ಸೀರೆ ಹೆಂಗಿದೆ ಅಂತ ತೋರಿಸ್ತೀನಿ.
8,000 ರೂಪಾಯಿ ಸೀರೆನಾ 11,000 ರೂಪಾಯಿ.
ಇದೇ ಶೈನಿಂಗ್ ಇರುತ್ತೆ. ಹೌದಾ?
ರೇಟಿಂದ ಇರುತ್ತಲ್ಲ ಇದು, ಅಷ್ಟು ಕಡಿಮೆ ರೇಟಿಂದ ಅಷ್ಟು ಲುಕ್ ಇರಲ್ಲ ಅವು.
ಲುಕ್ ಇರಲ್ಲ ಅಂದ್ರೆ ಜನ ಅದೇ ಜಾಸ್ತಿ ತಗೊಂತಾರೆ ಅಂತ ಇದನ್ ಮಾಡ್ತಾರೆ.
ಸುಮ್ಮನೆ ದುಡ್ಡೊಂದು ಕೊಡ್ಬೇಕಲ್ಲಿ. ನಾನೀಗ ಹಂಗಾಗಿ ಜಾಸ್ತಿ ಕಾಸ್ಟ್ಲಿ ತಗೊಳಕ್ ಹೋಗಲ್ಲ, ನಾನು ಕಡಿಮೆದೇ ತಗೊಳೋದು, ಅದ್ರಷ್ಟು ಲುಕ್ ಕಾಣಿಸಲ್ಲ ಅಂತ ಹೇಳಿ. ಬ್ಲೌಸ್.
ನಾವು ಇದಕ್ಕೆ ಮೇಕಪ್ನವ್ರಿಗೆ ದುಡ್ಡು ಕೊಡ್ತೀವಿ, ಅವ್ರು ಅದಕ್ಕಂತಾನೆ ಸಪ್ರೇಟಾಗಿ ಒಬ್ಬರನ್ನ ಇಟ್ಕೊಂಡಿರ.
ಹಾ, ಈ ಕಡೆ.
ಅದು ಸೇಮ್ ಎರಡು
ಅದು ಪಿಂಕ್, ಇದು
ಅಂದ್ರೆ ಅದೇ ತರ ಡಿಸೈನ್ ಬ್ಲೌಸ್ ಚೆನ್ನಾಗಿ ಕಾಣುತ್ತೆ ಅದು ಬ್ಲೌಸ್
ಗ್ರೀನ್.
ನೋಡು ಕುಸುಮ, ನಿನಗೆ ಇಷ್ಟ ಆಯ್ತಾ?
ಸ್ಯಾರಿನ ಫೈನಲ್ ಮಾಡಿ ಇವಾಗ ನೈಟ್ ವಿಯರ್ಗೆ ನೋಡ್ತಾ ಇದ್ದೀವಿ. ಗೌನ್ ಅಥವಾ ಲೆಹೆಂಗ ಎರಡರಲ್ಲಿ ಒಂದನ್ನು ಫೈನಲ್ ಮಾಡ್ತೀವಿ. ಇವಾಗ ಲೆಹೆಂಗನ ನೋಡ್ತಾ ಇದ್ವಿ, ಇದರಲ್ಲಿ ಯಾವ ಥರ ಕಲರ್ಸ್ ಇದೆ ಅಂತ.
ನೀನ್ ಇವಾಗ ಹಾಕಿರೋ ಡ್ರೆಸ್ಸು ಅದು ಒಂದೇ ಫೇಸ್. ಇದು ಬೇಕಾದ್ರೆ ನೋಡು. ಈ ಕಡೆ ಇರುತ್ತೆ. ಅವ್ರು ನಿಮ್ಮ ಇವ್ರಿದ್ರಲ್ಲೇ ನಿಮ್ಮ ಅಕ್ಕ.
ನನ್ನ ತಂಗಿದು ಸ್ಯಾರಿ ಮತ್ತು ಗೌನ್ನ ಫೈನಲ್ ಮಾಡಿ ಇವಾಗ ನಾರ್ಮಲ್ ಸ್ಯಾರಿನ ನೋಡ್ತಾ ಇದ್ದೀವಿ. ಈ ಕೌಂಟರಲ್ಲಿ 1500 ಇದ್ದ 3000 ತನಕ ಸ್ಯಾರಿ ಅವೈಲೇಬಲ್ ಇದ್ದಾವೆ.
ನೋಡ್ರಿ, ಬೇಡಲ್ಲ.
ಅದೇ ಬ್ಲೂ ಕೊಟ್ಬಿಡ್ರಿ.
ಇದೊಂಥರ ತಡಿ, ಎಷ್ಟನೇ ಆರಿಸಳ ಅವ್ರ ಅತ್ತೆಗೆ, ನನಗೇನ್ ಗೊತ್ತಾಗಲ್ಲ ಅಷ್ಟೊಂದು.
ಏ ಇಲ್ಲಕ್ಕ, ಆರ್ಸಂಗೆ
ಎಲ್ಲ ನಿಮ್ಮ ಅಮ್ಮ ಸ್ಮೂತ್ ಉಟ್ಕೋತಾರ, ಇವ್ರು ಸ್ವಲ್ಪ ಈ ದಪ್ಪ ಉಟ್ಕೋತಾರ.
ಹ್ಞೂ, ಸ್ಮೂತ್ ಸ್ಮೂತ್ ಇರ್ಬೇಕು ಅವರಿಗೆ, ಸ್ಮೂತು.
ಈ ತರದ್ದು ಒಂದು ತಗೋ.
ಈ ತರ ತಗ ಅಂತ ಹೇಳ್ತಿದಾರೆ, ತಗ ಅಂತ.
ಅಣ್ಣ ಅಣ್ಣ, ಇದು ಕೊಡಿ, ಇದು ಕೊಡಿ, ಕೆಳಗಿದೆ ಅಲ್ಲಿ ಕೆಳಗೆ ನೋಡಿದ್ದು. ಈ ತರ ಕಲರ್ ಇಲ್ಲ ಮುಂದು. ಮತ್ತೆ ಇದ್ದೇ ಹಿಡ್ಕಂತೀನಂತ ನಾನು.
ಬಟ್ ಒಂಥರ ಹಳೇದ್ ಅನ್ಸುತ್ತೆ.
ಹೌದಾ? ಆಂಟಿ ನೋಡಿ ನೋಡಿ.
ನೋಡಿ, ಯಾವ್ದಾದ್ರು ಸೆಲೆಕ್ಟ್ ಮಾಡ್ರಿ.
ಹೌದಲ್ಲ? ಯಾವ ತಗೊಳಕ್ ಅನ್ನೋದು ಗೊತ್ತಾಗಲ್ಲ. ನೋಡಿ ನೋಡಿ ನೋಡಿ.
ಈಗ ಅಮ್ಮಂಗ ಆರ್ಸ್ಕೊಂಡ್ಯಾ?
ಅಣ್ಣ ಅಣ್ಣ, ಇಲ್ಲಿ ನೋಡಿ, ಇಲ್ಲೊಂದು ಸ್ಕೈ ಬ್ಲೂ ಕಲರ್ ಆ ಕಡೆ.
ಇದು ನೋಡಿ,
ಕೆಳಗಿದೆ.
ನಿನ್ನ ಹತ್ರ
ಹಾ ಹಾ ಹಾ, ಅದೇ ಅದೇ.
ಸ್ಮೂತ್ ಇದೆಯಲ್ಲ ಇದು, ನಾನು ಬೇರೆ ಸ್ಮೂತ್ ಇರ್ಲಿ ಅಂದ್ರೆ ನೋಡೋಣ.
ಇಲ್ಲಿ ಇವ್ರಿಗೆ ಹೇಳು ಹೋಗ್ಬೇಕೇನ, ಇವ್ ತೋರ್ಸ್ಕೊಂಡ್ ಬರ್ತೀವಿ. ಇಲ್ಲೇ ಇದಾರೆ, ಇಲ್ಲೇ.
ಯಾಕ ಎಲ್ಲಾದ್ರೂ ಆಯ್ತು.
ಪಾಪ ಮಲಸ್ಕೊಂಡ್ಯಾರಲ್ಲಿ.
ಡಿಸೆಂಬರ್ ಮಂತಲ್ಲಿ ತುಂಬ ಮದುವೆ ಇರೋದ್ರಿಂದ ಸ್ಯಾರಿನ ಶಾಪ್ ಮಾಡೋಕ್ಕೆ ತುಂಬ ಜನ ಬರ್ತಾ ಇದ್ದರು. ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ತನಕ ಕೂಡ ತುಂಬ ಜನ ಬರ್ತಾಯಿದ್ರು, ಸ್ಯಾರಿನ ತಗೊಳ್ತಾ ಇದ್ರು. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಮದುವೆ ಮಾಡೋರೇ ಅಲ್ಲಿ ಇದ್ದಿದ್ದು. ಆಮೇಲೆ ತುಂಬ ಜನ ಕಡಿಮೆ ಆಗ್ತಾ ಬಂತು. 3 ಗಂಟೆ ಮೇಲೆ ಅಷ್ಟು ಜನನೇ ಇರಲಿಲ್ಲ. ನಾವು ಕೂಡ ಊಟ ಮಾಡೋಷ್ಟರಲ್ಲಿ 3 ಗಂಟೆ ಆಯಿತು. ಊಟಕ್ಕೆ ಪೂರಿ ಮತ್ತು ರೈಸ್ನ ಆರ್ಡ್ರು ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ತಂಗಿ ಹಸ್ಬೆಂಡ್ಗೆ ಬಟ್ಟೆ ನೋಡ್ತಾ ಇದ್ವಿ. ಅವ್ರ ಸ್ಯಾರಿ ಮತ್ತು ಅವ್ರ ಕೋಟ್ ಕೂಡ ಮ್ಯಾಚ್ ಆಗಬೇಕು, ಆ ಥರ ಕಾಂಬಿನೇಷನ್ ಹುಡುಕ್ತಾ ಇದ್ವಿ. ಕಲೆಕ್ಷನ್ಸು ಅಷ್ಟೇ ತುಂಬ ಚೆನ್ನಾಗಿದ್ದು. ಇನ್ನು ಇವತ್ತು ನಾವು gold ತಗೊಂಡು ಸ್ಯಾರಿ ಮತ್ತು ಅವಳದು ಲೆಹಂಗಾನು ಕೂಡ ಫೈನಲ್ ಮಾಡಿದ್ದೀವಿ. ಅವಳ ಜೊತೆ ಅವಳ ಸ್ಯಾರಿ ಮತ್ತು ಲೆಹೆಂಗಾಗೆ ಮ್ಯಾಚ್ ಆಗೋಗೆ ಅವ್ರ ಹಸ್ಬೆಂಡ್ ಬಟ್ಟೆನೂ ಕೂಡ ತಗೊಂಡು wedding ಕಾರ್ಡ್ನ ಫೈನಲ್ ಮಾಡಬೇಕು ಅಂತ ಎಲ್ಲರೂ ನೋಡ್ತಾ ಇದ್ವಿ. ಇದು ಒಂದು ಫೈನಲ್ ಮಾಡಿಬಿಟ್ರೆ ನೆಕ್ಸ್ಟ್ ನಮ್ಮದು ಸ್ವಲ್ಪ ಇರುತ್ತೆ ಅಷ್ಟೇ ಮದುವೆ ಕೆಲಸ, ಅದನ್ನು ಈಸಿಯಾಗಿ ಮಾಡ್ಕೋಬೋದು ಅಂತ ಎಲ್ಲರೂ ಸೇರಿಕೊಂಡು ಮದುವೆ ಕಾರ್ಡ್ನ ಫೈನಲ್ ಮಾಡ್ತಾ ಇದ್ವಿ. ವೈಟ್ ಕಾರ್ಡಲ್ಲಿ ಇರಲಿ ಅಂತ, ಸ್ವಲ್ಪ ಡೀಸೆಂಟಾಗಿ ಚೆನ್ನಾಗಿರುತ್ತೆ ಅಂತ ವೈಟ್ ಕಾರ್ಡಲ್ಲಿ ಒಂದು ಚೂಸ್ ಮಾಡಿದ್ದೀವಿ. ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ ಯಾವ ಥರ ಕಾರ್ಡನ್ನ ನಾವು ತಗೊಂಡಿದ್ದೀವಿ, ಅಂದರೆ ಫೈನಲ್ ಮಾಡಿದ್ದೀವಿ ಅಂತ.
ಈಗ ಏನ್ ಮಾಡ್ತೀರ ಅದು? ಅದಿಷ್ಟಕ್ಕೆ ನಿಮಗೆ ಫೋಟೋ ಗೀಟೋ ಎಲ್ಲ ಚೆನ್ನಾಗಿ ಬರ್ಬೇಕಲ್ಲ.
ಅದೇ ಅಣ್ಣ ಮ್ಯಾಲ್ಗಡೆ ತೋರಿಸಿದ್ರಲ್ಲ.
9,000.
ನಾನು ಕೊಡಂಗಿಲ್ಲ ಅವ್ರ ಹತ್ರ.
ಇಲ್ಲ, ನನಗೂ ಕೊಡ್ಲಿಲ್ಲ. ನಿಂದ್ರ ಸರಿ ಅಮ್ಮ.
ಅಷ್ಟೇ ಅಷ್ಟೇ.
ನೋಡ.
Shopping ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋವಷ್ಟರಲ್ಲಿ ತುಂಬ ಲೇಟ್ ಆಗಿತ್ತು. ಎಲ್ಲ ಸ್ಯಾರಿ ಬಿಲ್ ಹಾಕ್ಸೋ ಅಷ್ಟರಲ್ಲಿ ರಾತ್ರಿ 8 ಗಂಟೆ ಆಗಿತ್ತು. ಇನ್ನು ಮನೆಗೆ ಬರೋ ಅಷ್ಟರಲ್ಲಿ ಚರಿ ಕೂಡ ವೆಯ್ಟ್ ಮಾಡ್ತಾ ಇದ್ಲು. ಪಾಪ ಬೆಳಗ್ಗೆ ಮಾತ್ರ 1 ಅವರ್ ನನ್ನ ಜೊತೆ ಇದ್ಲು. ಆಮೇಲೆ ತುಂಬ ಆಟ ಮಾಡ್ತಾ ಇದ್ಲು ಅಂತ ನಾನು ಮನೆಗೆ ಕಳಿಸಿದ್ದೆ. ಎಷ್ಟು ಸತಿ ಕಾಲ್ ಮಾಡಿದಾಳೆ ಅಂದರೆ, ಅಮ್ಮ ಯಾವಾಗ ಬರ್ತೀಯಾ, ತಿನ್ನೋಕ್ಕೇನು ತೊಗೊಂಬರ್ತೀಯ ಅಂತ ಕಾಲ್ ಮಾಡ್ತಾನೆ ಇದ್ಲು. ಅವಳನ್ನ ನೋಡಿಬಿಟ್ಟು ಇವಾಗ ಊಟಕ್ಕೆ ಅಂತ ಬಿರಿಯಾನಿನ ಮಾಡ್ತಾ ಇದ್ದೀನಿ.
ಅನ್ಬಾರ್ದು ಮಂಗೆ.
ಆ ಪ್ರೀತಿಗೆ ಹಂಗ ಅಂತಾಳೆ, ಓಕೆ ಅಂತಾಳೆ. ಹಂಗನ್ಬೇಡ.
ಕೊಡ್ಬೇಕಲ್ಲ, ಚೆನ್ನಾಗ್.
ಊಟ ಎಲ್ಲ ಆದಮೇಲೆ ಚೆರಿಗೆ ಆಯಿಲ್ನ ಅಪ್ಲೈ ಮಾಡಿದ್ದೆ. ಅದಾದಮೇಲೆ ಅವಳು ಕೂಡ ಅವ್ರ ತಾತಾಗೆ ಆಯಿಲ್ ಹಾಕಿ ಮಸಾಜ್ ಮಾಡ್ತಾ ಇದ್ದಾಳೆ. ಇವತ್ತಿನ ದಿನ ಹೇಳ್ಬೇಕು ಅಂದರೆ ತುಂಬ ಚೆನ್ನಾಗಿ shopping ನ ಮಾಡ್ಕೊಂಡು ಬಂದ್ವಿ. ಕಲೆಕ್ಷನ್ಸ್ ಕೂಡ ಅಷ್ಟೇ, ಸ್ಯಾರಿ ಆಗಿರ್ಬೋದು, ನಾರ್ಮಲ್ ಸ್ಯಾರಿ ಆಗಿರ್ಬೋದು, ಎಲ್ಲನೂ ಚೆನ್ನಾಗಿರೋದೇ ಸಿಕ್ಕಿದ್ದಾವೆ. ಇವತ್ತಿನ ಲಾಗ್ ಕೂಡ ಅಷ್ಟೇ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾವ ಥರ ಸ್ಯಾರಿನ ತೊಗೊಂಡೆ, ಯಾವ ಥರ wedding ಕಾರ್ಡ್ನ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಲಾಗ್ನ ಮಾಡ್ತೀನಿ. ಇವತ್ತಿನ ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. Bye bye, take care everyone.